ಅಲ್ಪರಲ್ಲ ಯಾರೂ ಶ್ರೇಷ್ಠರೇ ಸರ್ವರೂ ಎಂದ ಕೃಷ್ಣ ಭಕ್ತಿ ಸಂಭ್ರಮಿ ಕನಕದಾಸರು. ಪ್ರೊಫೆಸರ್ ಕರಿಗೂಳಿ. ತಾಲೂಕಿನ ಶ್ರೀರಾಮನಗರದ ಚಿಲುಕೂರಿ ನಾಗೇಶ್ವರ ರಾವ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದಿನಾಂಕ 8-11-2025ರಂದು ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಶಂಕರಪ್ಪ ಎಂರವರು, ಎಷ್ಟೋ ಮಹನೀಯರು ಸಮಾಜದಲ್ಲಿ ವಿವಿಧ ಮಾರ್ಗದ ಮೂಲಕ ಸಮಾಜ ತಿದ್ದುತ್ತಾ ಬದಲಾವಣೆಗೆ ಕಾರಣರಾದರು. ಆದರೆ ದಾಸಶ್ರೇಷ್ಠರಾದ ಕನಕದಾಸರು ಸಂಕೀರ್ತನೆಗಳ ಮೂಲಕ ಸಾರಿದ ಸಾಹಿತ್ಯವಿಂದು ದಾಸವಾಣಿಯಾಗಿದೆ. ತನ್ಮೂಲಕ ಸಮಾಜದಲ್ಲಿರುವ ಅಸಮಾನತೆಗಳನ್ನು ತಿದ್ದುವ ಕೆಲಸವನ್ನೇ ಮಾಡಿದ್ದಾರೆ ಎಂದು ಹೇಳಿದರು. ಪ್ರಾಂಶುಪಾಲರಾದ ಪ್ರೊಫೆಸರ್ ಕರಗುಳಿಯವರು ಮಾತನಾಡುತ್ತಾ, ಮಾನವ ಜನಾಂಗಕ್ಕೆ ಅಂಟಿದ ಕೀಳಿರಿಮೆಯನ್ನ ಹೋಗಲಾಡಿಸಿದವರು ಕನಕದಾಸರು. ಜಗತ್ತಿನಲ್ಲಿ ಯಾರೂ ಕೂಡ ಅಲ್ಪರಲ್ಲ, ಎಲ್ಲರೂ ಶ್ರೇಷ್ಠರೇ. ಭಕ್ತಿಯಲ್ಲಿ ಹಾಗೂ ತನ್ನ ತಾನರಿಯುತ್ತಾ ಲೋಕಕ್ಕೆ ಹಿತಕಾರಿಯಾಗಬೇಕು ಎಂಬ ಪರೋಪಕಾರಿ ಸಂದೇಶ ನೀಡಿದ ಮಹಾತ್ಮರು ಕನಕದಾಸರು ಎಂದರು. ಕನಕದಾಸರ ದಾಸವಾಣಿಯು ಭಕ್ತಿಮಯವಾಗಿ ಕಂಡರೂ ಕೂಡ ಒಂದು ಸ್ಥಾಪಿತ ವ್ಯವಸ್ಥೆಯನ್ನು ಪ್ರಶ್ನಿಸುವಂತಿದೆ ಹಾಗೂ ಸಮಾಜದಲ್ಲಿ ಬೇರು ಬಿಟ್ಟ ಅಸಮಾನತೆಯನ್ನು ತೊಡೆದು ಮುಖ್ಯವಾಹಿನಿಯಲ್ಲಿ ಸೇರುವವರಿಗೂ ಇಂದಿಗೂ ಕೂಡ ವೈಚಾರಿಕವಾಗಿ ಕನಕರು ಆಸರಿಯಾಗುತ್ತಾರೆ ಎಂದು ಅಭಿಪ್ರಾಯಪಟ್ಟರು. ಮಾನವೀಯತೆಯನ್ನ ಸಾರಲು ಹೊರಟ ಮಹಾತ್ಮರನ್ನ, ವಿಮೋಚಕರನ್ನ ಕುಲಾವರಣದಲ್ಲಿ ಬಂಧಿಸುವುದು ಸರಿಯಲ್ಲ ಎಂದರು. ದಾಸಶ್ರೇಷ್ಠರ ನೆನಪಿಗಾಗಿ ದಾಸವಾಳ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಅಧ್ಯಾಪಕರಾದ ವಿರೂಪಾಕ್ಷ ಕೆ, ಡಾಕ್ಟರ್ ಶಶಿಕುಮಾರ್, ರವಿಕುಮಾರ್ ಹಾಗೂ ಸಿಬ್ಬಂದಿ ಜಬೀನಾ ಬೇಗಂ, ಸಹಾಯಕರು ಶಾಂತಿ ಹಾಗೂ ಶರಣಬಸವ ಹಾಜರಿದ್ದರು.